ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಿತೂರಿ ಮಾಡಿದ್ದು ಆ ಮೂವರು ನಾಯಕರು, ಮತ್ತೆ ಸಚಿವ ಹಾಗೆ ಹಾಕ್ತೀನಿ ಅಂತಂದು KNrajanna ಅವರು ಒಂದು ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಹಾಗಾದರೆ ಆ ಮೂವರು ನಾಯಕರು ಯಾರು, ಏನು ಒಂದು ಈ ಒಂದು ಬಾಂಬನ್ನು ಸಿಡಿಸಿದ್ದಾರೆ KNrajanna ಅವರು ಅಂತ ನಾವು ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಈ ಕೆಲ ದಿನಗಳ ಹಿಂದೆ KNrajanna ಅವರು ಸಚಿವ ಸಂಪುಟದಿಂದ ಹೈಕಮಾಂಡ್ ಆದೇಶದ ಮೇರೆಗೆ ಒಂದು ವಜಾವನ್ನು ಸಹ ಮಾಡಲಾಗಿತ್ತು. ಕಾಂಗ್ರೆಸ್ನಲ್ಲಿ ಪ್ರಭಾವಿ ಪ್ರಭಾವಿ ರಾಜಕಾರಣಿಯೂ ಸಹ ಆಗಿರ್ತಕ್ಕಂಥ KNrajanna ಅವರನ್ನು ಕೆಲ ದಿನಗಳ ಹಿಂದೆ ಸಚಿವ ಸಂಪುಟದಿಂದ ಕೈಬಿಡಲಾಗಿತ್ತು. ಹೈಕಮಾಂಡ್ ನಿರ್ಗದ ನಿರ್ಧಾರದಿಂದ ರಾಜಣ್ಣ ಅವರ ಮೇಲೆ ಕ್ರಮ ತೆಗೆದುಕೊಂಡಿರುವುದಾಗಿ ಹೇಳಲಾಗಿತ್ತು. ರಾಜಣ್ಣ ಅವರು ಕೂಡ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಇದೀಗ ಹೊಸ ಬಾಂಬನ್ನು ಸಿಡಿಸಿರುವ ರಾಜಣ್ಣ ಅವರು ತಮ್ಮನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಲು ಆ ಮೂವರು ನಾಯಕರ ಪಿತೂರಿ ಇದೆ ಅಂತಂದು ಸಹ ಒಂದು ಬಿಗ್ ಬಾಂಬನ್ನು ಸಿಡಿಸಿದ್ದಾರೆ. ಈಗ ನಡೆಯುತ್ತಿರುವ ವಿಧಾನಸಭಾ ಅಧಿವೇಶನ ಮುಗಿಯಲಿ, ಬಳಿಕ ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡುತ್ತೇನೆ, ಎಲ್ಲ ವಿಚಾರಗಳನ್ನು ಅವರಿಗೆ ತಿಳಿಸುತ್ತೇನೆ, ಸೂಕ್ತ ಸಮಯ ಬಂದಾಗ ಸಚಿವ ಸ್ಥಾನವನ್ನು ಮತ್ತೆ ಪಡೆದುಕೊಳ್ಳುತ್ತೇನೆ ಅಂತಂದು ಕಾಂಗ್ರೆಸ್ ಸರ್ಕಾರದ ಇದೇ ಅವಧಿಯಲ್ಲೇ ಮತ್ತೆ ಸಚಿವನಾಗುತ್ತೇನೆ, ಹೈಕಮಾಂಡ್ ಅನ್ನ ನಾನೇ ಒಪ್ಪಿಸುತ್ತೇನೆ, ದೆಹಲಿಗೆ ಹೋಗಿ ಬಂದು ಗುಡ್ ನ್ಯೂಸ್ ಕೊಡ್ತೀನಿ ಅಂತಂದು KNrajanna ಅವರು ಸಹ ಒಂದು ಸ್ಪಷ್ಟಪಡಿಸಿದ್ದಾರೆ. ನಾನು ಎಂದಿಗೂ ಸಹ ಸ್ವಾರ್ಥಕ್ಕಾಗಿ ಸುಳ್ಳು ಹೇಳಿಲ್ಲ. ಈ ಹಿಂದೆ ಉಪಮುಖ್ಯಮಂತ್ರಿಗಳ ನೇಮಕ, kpcc ಅಧ್ಯಕ್ಷರ ಬದಲಾವಣೆ ಬಗ್ಗೆ ನಾನು ಸಾಕಷ್ಟು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ದೆ. ಇದೆಲ್ಲದವನ್ನು ಅವರು ದೆಹಲಿಗೆ ತಲುಪಿಸಿದ್ದಾರೆ. ಹಾಗಾಗಿ ನಾನು ಏನನ್ನೂ ಮುಚ್ಚಿಡುವುದಿಲ್ಲ. ಪಕ್ಷದೊಳಗಿನ ವಿಚಾರವನ್ನು ಸಾರ್ವಜನಿಕವಾಗಿ ಮಾತನಾಡಬಾರದು, ಆದರೆ ಪರಿಸ್ಥಿತಿ ಸತ್ಯವನ್ನು ಸಹ ಕಹಿ ಮಾಡುತ್ತದೆ ಅಂತಂದು ಈ ಸಂದರ್ಭದಲ್ಲಿ KNrajanna ಅವರು ಸಹ ತಿಳಿಸಿದ್ದಾರೆ. ತಮ್ಮ ವಿರೋಧಿಗಳಿಗೆ ಎಚ್ಚರಿಕೆ ನೀಡಿರುವ ಅವರು, ಪಿತೂರಿ ಮಾಡುವುದು ನನಗೂ ಬರುತ್ತೆ, ಪಿತೂರಿ ವಿದ್ಯೆ ನನಗೆ ಬರಲ್ಲ ಅಂತ ಅಂದುಕೊಳ್ಬೇಡಿ. ನನ್ನನ್ನು ಸಚಿವ ಸ್ಥಾನದಿಂದ ಇಳಿಸಲು ಮೂರು ಜನ ದೆಹಲಿಯಲ್ಲಿ ವ್ಯವಸ್ಥಿತವಾಗಿ ಪಿತೂರಿ ನಡೆಸಿದ್ದಾರೆ. ನನಗೂ ಪಿತೂರಿ ವಿದ್ಯೆ ತಿಳಿದಿದೆ, ಆದರೆ ಆ ಸಮಯದಲ್ಲಿ ನಾನು ಅದನ್ನು ಬಳಸಲ್ಲ, ಮುಂದೆ ಅದಕ್ಕೂ ಕಾಲವೇ ಬಂದು ಉತ್ತರ ಕೊಡುತ್ತೆ ಅಂತಂದು ಸಹ KNrajanna ಅವರು ಈ ಸಂದರ್ಭದಲ್ಲಿ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ನನ್ನ ಸಚಿವ ಸ್ಥಾನ ಹೋಗಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ದೂಷಿಸುವುದು ಸರಿಯಲ್ಲ. ನಾನು ಅಧಿಕಾರ ಕಳೆದುಕೊಳ್ಳಲು ಹಲವಾರು ಕಾರಣಗಳಿವೆ, ಅದನ್ನು ಮುಂದೆ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ಹಿಂದೆ ಸಹ ದೇವರಾಜ್ ಅರಸು ಹಾಗೂ ವೀರಪ್ಪ ಮೊಯ್ಲಿ ಅವರಂತಹ ಮಹಾನ್ ನಾಯಕರನ್ನು ಸಹ ಅಧಿಕಾರದಿಂದ ಕೆಳಗೆ ಇಳಿಸಿದ್ದರು. ಅದರ ಮುಂದೆ ನನ್ನ ಅಧಿಕಾರವೇನೋ ದೊಡ್ಡದಲ್ಲ ಅಂತಂದು KNrajanna ಅವರು ಸಹ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ದೇವರಾಜ್ ಅವರ ಅರಸು ಅವರ ಬಡವರ ಪರವಾದ ಆಡಳಿತ ನೀಡಿದ್ದರು, ಅದನ್ನು ಅಧಿಕಾರದಿಂದ ವಜಾ ಮಾಡಿದ್ದರು. ವೀರಪ್ಪ ಮೊಯ್ಲಿ ಅವರು ಕೂಡ ಬಡವರ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತಂದು ಸಿಇಟಿ ಜಾರಿಗೆ ತಂದರು, ಅವರನ್ನು ಸಹ ಅಧಿಕಾರದಿಂದ ಕೆಳಗೆ ಇಳಿಸಿದ್ರು ಅಂತಂದು ಈ ಸಂದರ್ಭದಲ್ಲಿ ಇದನ್ನ ನೆನಪನ್ನು ಮಾಡಿಕೊಟ್ಟಿದ್ದಾರೆ KNrajanna ಅವರು. ರಾಹುಲ್ ಗಾಂಧಿ ಅವರ ಮತಗಳ್ಳತನದ ಬಗ್ಗೆ ಗಂಭೀರ ಆರೋಪ ಮಾಡಿ ಒಂದು ಹೋರಾಟವನ್ನು ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಕರೆಯನ್ನು ಸಹ ಕೊಟ್ಟಿದ್ರು. ಆದರೆ ತಮ್ಮದೇ ಪಕ್ಷದ ಅಧಿಕಾರ ಇದ್ದಾಗಲೇ ಈ ಒಂದು ಮತ ಪಟ್ಟಿಯನ್ನು ತಯಾರಿಸಿದ್ದು ನಮ್ಮದೇ ಸರ್ಕಾರ ಇತ್ತು. ಆಗ ನಮ್ಮದೇ ಸರ್ಕಾರ ಇದ್ದಾಗ ಈ ತಯಾರಿಕೆಯಾದಂಥ ಈ ಒಂದು ಪಟ್ಟಿಯ ವಿರುದ್ಧ ನಾವು ಹೇಗೆ ಹೋರಾಡೋಕ್ಕೆ ಸಾಧ್ಯ? ಮತ್ತು ಈ ಒಂದು ಪ್ರಕರಣದಲ್ಲಿ ನಾವು ಇದೆಲ್ಲದರದ ಒಂದು ಸ್ವಪಕ್ಷದ ವಿರುದ್ಧ ರಾಜಣ್ಣ ಅವರು ಸಹ ಮಾತಾಡಿದ್ದಕ್ಕೆ ಹೈಕಮಾಂಡ್ ಗರಂ ಆಗಿ ಈ ಒಂದು ಸಚಿವ ಸ್ಥಾನದಿಂದ ಅವರನ್ನು ವಜಾ ಕೂಡ ಮಾಡಬೇಕು ಅಂತ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಸಹ ಮಾಡಿರೋದ್ರಿಂದ KNrajanna ಅವರನ್ನ ಸಚಿವ ಸ್ಥಾನದಿಂದ ಒಂದು ವಜಾವನ್ನು ಮಾಡಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ KNrajanna ಅವರು ಒಂದು ಈ ಒಂದು ಸಚಿವ ಸ್ಥಾನ ಪಡೆದುಕೊಳ್ತೀನಿ ಅನ್ನೋ ಒಂದು ಭರವಸೆಯ ಮಾತುಗಳನ್ನಾಡಿದ್ದಾರೆ.